Pavithra Gowda ಭೇಟಿಗೆ ಆಗಮಿಸಿದ ಅಮ್ಮ ಚಿಕ್ಕಮ್ಮ. ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಆಗಮನ. ಮಗಳ ಯೋಗಕ್ಷೇಮ ವಿಚಾರಿಸಲು ಆಗಮನ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತಹ Pavithra Gowda Renukaswamy ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಪವಿತ್ರ.
ಇವರು ಟಾಟಾ ಸುಮೋದವ್ರು ಏನ್ ಗುರು ಸಾಕ್ ಮಾಡೋರೆ, ಬೆಳಗ್ಗೆ ಇಲ್ಲೇ ನಿಂದ್ರಿಸ್ತಾರಪ್ಪ ಕ್ಯಾಬ್ ಅವರು. ಇವರು ಟಾಟಾ ಸುಮೋದವ್ರು ಏನ್ ಗುರು ಸಾಕ್ ಮಾಡೋರೆ, ಬೆಳಗ್ಗೆ ಇಲ್ಲೇ ನಿಂದ್ರಿಸ್ತಾರಪ್ಪ ಕ್ಯಾಬ್ ಅವರು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.